ರಾಜ್ಯ ಸರ್ಕಾರ ಪಿಂಚಣಿದಾರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಮಹತ್ವದ ಮಾಹಿತಿಯೊಂದನ್ನು ಪ್ರಕಟಿಸಿದೆ. ಇನ್ನು ಮುಂದೆ ಪಿಂಚಣಿದಾರರು ತಮ್ಮ ಪಿಂಚಣಿಯನ್ನು ತಮ್ಮ ನಂತರ ಕುಟುಂಬಕ್ಕೆ ಪಿಂಚಣಿ ಹಸ್ತಾಂತರ ಪ್ರಕ್ರಿಯೆಯನ್ನು ಸುಲಭಗೊಳಿಸಿದ್ದು, ಸಾವಿರಾರು ಪಿಂಚಣಿದಾರರಿಗೆ ಈ ಹೊಸ ಕುಟುಂಬ ಪಿಂಚಣಿ ಆದೇಶ ಸಹಾಯಕವಾಗಿದೆ. ಹೌದು, ಕರ್ನಾಟಕ ಸರ್ಕಾರವು ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಡಿಯಲ್ಲಿ ಸರ್ಕಾರಿ ನೌಕರರ ಕುಟುಂಬ ಪಿಂಚಣಿ ಸೌಲಭ್ಯಗಳಿಗೆ ಸಂಬಂಧಿಸಿದಂತೆ ಹೊಸ ಆದೇಶವೊಂದನ್ನು ಹೊರಡಿಸಿದೆ. ಈ ಆದೇಶದ ಪ್ರಕಾರ ಏಪ್ರಿಲ್ ಒಂದು ಎರಡ್ ಸಾವಿರದ ಆರರ ನಂತರ ನೇಮಕಗೊಂಡ ಸರ್ಕಾರಿ ನೌಕರರು ತಮ್ಮ ಪ್ರಾನ್ ಅಂದರೆ ಪರ್ಮನೆಂಟ್ ರಿಟೈರ್ಮೆಂಟ್ ಅಕೌಂಟ್ ನಂಬರ್ ಖಾತೆ ಪಡೆಯುವ ಮೊದಲೇ ಸೇವೆಯಲ್ಲಿರುವಾಗ ಮರಣ ಹೊಂದಿದರೆ ಅವರ ಕುಟುಂಬದವರಿಗೆ ಪಿಂಚಣಿ ಸೌಲಭ್ಯ ನೀಡಲಾಗುತ್ತದೆ. ಹೊಸ ಆದೇಶದ ಮುಖ್ಯ ಅಂಶಗಳು ಹೀಗಿವೆ. ಒಂದು ನಾಲ್ಕು ಎರಡ್ ಸಾವಿರದ ಆರರಿಂದ ನೇಮಕಗೊಂಡ ಎಲ್ಲ ಸರ್ಕಾರಿ ನೌಕರರು ರಾಷ್ಟ್ರೀಯ ಪಿಂಚಣಿ ಯೋಜನೆ ಅಂದರೆ ಎನ್ಪಿಎಸ್ಗೆ ಒಳಪಟ್ಟಿರುತ್ತಾರೆ. ನೌಕರರು ಪ್ರಾನ್ ಖಾತೆ ಪಡೆಯುವ ಮೊದಲೇ ಮರಣಿಸಿದ್ದಲ್ಲಿ ಅವರ ಕುಟುಂಬದವರಿಗೆ ಕುಟುಂಬ ಪಿಂಚಣಿ ನೀಡಲಾಗುತ್ತದೆ. ಇದಕ್ಕಾಗಿ ಕರ್ನಾಟಕ ಸರ್ಕಾರಿ ನೌಕರರ ಕುಟುಂಬ ಪಿಂಚಣಿ ನಿಯಮಗಳು ಎರಡ್ ಸಾವಿರದ ಎರಡರ ಅನ್ವಯವಾಗುತ್ತದೆ. ಪಿಂಚಣಿ ಆಯ್ಕೆ ಮತ್ತು ಪ್ರಾನ್ ಖಾತೆ ನಿಧಿ ಅಂದರೆ ಮರಣಿಸಿದ ನೌಕರರ ನಾಮನಿರ್ದೇಶಿತರು ಕುಟುಂಬ ಪಿಂಚಣಿಯನ್ನು ಆಯ್ಕೆ ಮಾಡಿಕೊಂಡರೆ ಪ್ರಾನ್ ಖಾತೆಯಲ್ಲಿರುವ ಮೊತ್ತವನ್ನು ಸರ್ಕಾರವು ಹಿಂಪಡೆಯುತ್ತದೆ. ನಾಮನಿರ್ದೇಶಿತರಿಗೆ ನೌಕರರ ವಂತಿಗೆ ಮತ್ತು ಅದರ ಮೇಲಿನ ಲಾಭಾಂಶವನ್ನು ನೀಡಲಾಗುತ್ತದೆ. ಸರ್ಕಾರದ ವಂತಿಗೆ ಮತ್ತು ಅದರ ಮೇಲಿನ ಲಾಭವನ್ನು ಸರ್ಕಾರದ ಖಜಾನೆಗೆ ಸೇರಿಸಲಾಗುತ್ತದೆ. ಒಂದು ನಾಲ್ಕು ಎರಡ್ ಸಾವಿರದ ಹದಿನೆಂಟರಿಂದ ಹಿಂದಕ್ಕೆ ವಿಸ್ತರಣೆ. ಮೊದಲು ಒಂದು ನಾಲ್ಕು ಎರಡ್ ಸಾವಿರದ ಹದಿನೆಂಟರಿಂದ ಈ ಸೌಲಭ್ಯ ಲಭ್ಯವಿತ್ತು. ಆದರೆ ಹೊಸ ಆದೇಶದ ಪ್ರಕಾರ ಒಂದು ನಾಲ್ಕು ಎರಡ್ ಸಾವಿರದ ಆರರಿಂದಲೇ ಈ ಸೌಲಭ್ಯವನ್ನು ವಿಸ್ತರಿಸಲಾಗಿದೆ. ಇದರರ್ಥ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ಮರಣಿಸಿದ ನೌಕರರ ಕುಟುಂಬಗಳು ಸಹ ಈ ಸೌಲಭ್ಯವನ್ನು ಪಡೆಯಬಹುದು. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಹೀಗಿದೆ. ಮರಣಿಸಿದ ನೌಕರ Department of Drawing and Districting Officer D D O ರವರು ಪ್ರಾನ್ ಖಾತೆ ಇಲ್ಲದಿರುವುದನ್ನು ದೃಢೀಕರಿಸಬೇಕು. ನಂತರ ಕುಟುಂಬ ಪಿಂಚಣಿ ಅರ್ಜಿಯನ್ನು ಇಲಾಖೆ ಮುಖ್ಯಸ್ಥರಿಗೆ ದೃಢೀಕರಿಸಿ ಮಹಾಲೇಖಪಾಲಕರಿಗೆ ಸಲ್ಲಿಸಬೇಕು. ಈ ಆದೇಶ ಯಾರಿಗೆ ಅನ್ವಯಿಸುತ್ತದೆ ಅನ್ನುವುದನ್ನು ನೋಡುವುದಾದರೆ, ಒಂದು ನಾಲ್ಕು ಎರಡ್ ಸಾವಿರದ ಆರರ ನಂತರ ನೇಮಕಗೊಂಡ ಎಲ್ಲ ಸರ್ಕಾರಿ ನೌಕರರು, ಎನ್ಪಿಎಸ್ ಯೋಜನೆಗೆ ಒಳಪಟ್ಟಿರುವ ನೌಕರರು, ಪ್ರಾನ್ ಖಾತೆ ಪಡೆಯುವ ಮೊದಲೇ ಸೇವೆಯಲ್ಲಿರುವಾಗಲೇ ಮರಣಿಸಿದವರಿಗೆ ಈ ಆದೇಶ ಅನ್ವಯಿಸುತ್ತದೆ. ಕರ್ನಾಟಕ ಸರ್ಕಾರದ ಈ ಹೊಸ ಆದೇಶವು ಸರ್ಕಾರಿ ನೌಕರರ ಕುಟುಂಬಗಳ ಭದ್ರತೆಗೆ ಹೆಚ್ಚಿನ ರಕ್ಷಣೆ ನೀಡುತ್ತದೆ. ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಮರಣಿಸಿದ ನೌಕರರ ಕುಟುಂಬಗಳು ಸಹ ಈಗ ಕುಟುಂಬ ಪಿಂಚಣಿ ಪಡೆಯಬಹುದು. ಸಂಬಂಧಿತ ನೌಕರರು ತಮ್ಮ ಇಲಾಖೆಗಳ ಮೂಲಕ ಸರಿಯಾದ ದಾಖಲೆಗಳನ್ನು ಸಲ್ಲಿಸಿ ಈ ಸೌಲಭ್ಯವನ್ನು ಪಡೆಯಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಇದಕ್ಕೆ ಸಂಬಂಧಿಸಿದ ಆದೇಶದ ಪ್ರತಿಯನ್ನು ಕೂಡ ವಿಡಿಯೋದ ಸ್ಕ್ರೀನ್ ನಲ್ಲಿ ನೀಡಲಾಗುವುದು. ವಿಡಿಯೋ ಅರ್ಥವಾಗದಿರುವವರು ಅಥವಾ ಸಂಬಂಧಪಟ್ಟವರು ನೋಡಿಕೊಳ್ಳಬಹುದು. ಸರ್ಕಾರದ ಇತರ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.